ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ARJUNAGI ಇವರಿಂದ ತಮಗೆಲ್ಲರಿಗೂ ಈ ವಿಡಿಯೋದಲ್ಲಿ ಸ್ವಾಗತ ಹಾಗೂ ಸುಸ್ವಾಗತಗಳು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಟೋಕರಿ ಮಲ್ಟಿಕ್ರಾಪ್ ಮಿಷನ್ ಬಗ್ಗೆ ಮಾಹಿತಿ ನೋಡೋಣ. ಇದು 2024ರ ನ್ಯೂ ಮಾಡೆಲ್ದಲ್ಲಿ 4 ವೇಟ್ ವೀಲ್ ಇರ್ತಕ್ಕಂತಹ ಹಾಗೂ 4 ಸ್ಪೀಡ್ ಇರ್ತಕ್ಕಂತಹ, ಹೈ ಗೇರ್ ಹಾಗೂ ಲೋ ಗೇರ್ ಇರ್ತಕ್ಕಂತಹ, ಅವ್ರ ರಿವರ್ಸ್ ಫಾರ್ವರ್ಡ್ ಗೇರ್ ಇರ್ತಕ್ಕಂತಹ, ಅವ್ರ ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋಕ್ಕಾಗಿ full A to Z equipment heavy ಇರುತ್ತದೆ. ಈ ಮಾಡೆಲ್ ನಿಮಗೆ 2024ರಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ARJUNAGI, ಬಿಜಾಪುರದಿಂದ ಜಮಖಂಡಿಗೆ ಹೋಗುವ ರೋಡಲ್ಲಿ ARJUNAGI ಎಂಬ ಗ್ರಾಮದಲ್ಲಿ ಈ ಶೋರೂಮ್ದಲ್ಲಿ ಈ ಮಿಷಿನ್ ಸಿಗುತ್ತದೆ. ಈ ಮಿಷಿನ್ನ ಮೇನ್ ಖಾಸಿಯತ್ ಏನೆಂದರೆ ಪ್ರತಿಯೊಂದು ರಾಶಿಯಲ್ಲಿಯೂ ಹೈ ಸ್ಪೀಡ್ ಹಾಗೂ ಲೋ ಸ್ಪೀಡ್ ಗೇರ್ ಇರುತ್ತದೆ. ಲೇಬರ್ ಜಾಸ್ತಿ ಇದ್ದರೆ ನೀವು ಹೈ ಸ್ಪೀಡ್ ಗೇರ್ ಹಾಕಿ ಹೊಡಿಬೋದು. ಈಗ ನೀವು ನೋಡ್ತಿರೋದು ತೊಗರಿ ರಾಶಿ ಮಾಡ್ತಕ್ಕಂಥ ವಿಡಿಯೋನ ನೋಡ್ತಾ ಇದ್ದೀರಾ. ಇದರಲ್ಲಿ ಏನು ಹೈ ಸ್ಪೀಡ್ ಇದೆ ಅಂತ ನೀವು ನೋಡ್ಬೋದು. ಯಾಕಂದರೆ ಇದು ಪ್ರತಿ ಒಂದು ಅವರಿಗೆ 26 ಕ್ವಿಂಟಲ್ ರಿಸಲ್ಟ್ ಬಂದಿದೆ. ಹೈ ಸ್ಪೀಡ್ ಎರಡನೇ ಗೇರ್ದಲ್ಲಿ, ಇನ್ನೂ 2 ಗೇರ್ ಇವೆ ಇದರಲ್ಲಿ. ಅಂದರೆ ಒಂದು ಸ್ಪೀಡ್ ಹೈ ಗೇರ್ದಲ್ಲಿ 4 4 ಸ್ಪೀಡ್ ಇರುತ್ತವೆ. ಅದೇ ರೀತಿಯಾಗಿ ಪ್ರತಿಯೊಂದು ಟ್ರ್ಯಾಕ್ಟರ್ ಯಾವುದೇ ಹಾಕಿ 40 HP ಮ್ಯಾಗಿನ ಟ್ರ್ಯಾಕ್ಟರ್ ಯಾವುದಾದ್ರೂ ಹಾಕಿ ಹೊಡೀರಿ. ಈ ಮಿಷನ್ದಲ್ಲಿ ಹಾಕ್ತಕ್ಕಂತಹ ವೇಟ್ ವೀಲ್ಗಳು 160 kg ಪ್ರತಿ ವೇಟ್ ವೀಲ್ ಆಗಿವೆ. ಆದ ಕಾರಣ ನಿಮ್ಮ ಟ್ರ್ಯಾಕ್ಟರಿಗೆ ಯಾವುದೇ ಲೋಡ್ ಇರುವುದಿಲ್ಲ. ಹಾಗಾಗಿ ಮ್ಯಾಲೇಜ್ ಟ್ರ್ಯಾಕ್ಟರ್ 16 RPM ತಗೊಂಡು ಯಾವುದಾದ್ರೂ ರಾಶಿ ಮಿಷನ್ ನಡೆದೇ ನಡೆಯುತ್ತೆ ಕಂಪನಿದು. ಆದರೆ ನಮ್ಮ ರಾಶಿ ಮಿಷನ್ದಲ್ಲಿ ಕೇವಲ 13 RPM ಇಟ್ಟು ಹೈ ಸ್ಪೀಡ್ ಮಿಷನ್ ನಡೆಸ್ಬೋದು. ಈ ಮಿಷಿನ್ನ ಸೈಡಿನಲ್ಲಿ ಪ್ರತಿ ಯಾವುದೇ ಕಂಪನಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಬಂದು ಇದಕ್ಕಿಂತಲೂ ಎವರೇಜ್ ತೆಗೆದು ಕೊಡ್ತಿದ್ರೆ ಮಿಷನ್ನೇ ಫ್ರೀ ಕೊಡುವಂತಹ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಆದೇಶ ಇದೆ. ಪ್ರತಿ ಗಾಡಿನ ಸೇಮ್ ಗಾಡಿ ಹಾಕಿ ಅವರು ಸೇಮ್ RPM ಇಡಿ ಇಟ್ಟು ಇದರ ಮಗ್ಲು ಪ್ರತಿಯೊಬ್ಬರು ಚಾಲೆಂಜ್ ಹಾಕಿನೂ ಕಂಪ್ನಿಯವರು ಕಾಂಪಿಟೇಷನ್ ಮಾಡ್ಬೋದು. ಈ ಮಿಷಿನನ್ನು ನೀವು ಪ್ರತಿಯೊಂದು ವಿಡಿಯೋ, ಸಣ್ಣ ಸಣ್ಣ ವಿಡಿಯೋಗಳು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೋಯಾಬೀನ್ ಆಯಿತು, ಉರ್ದಾಯಿತು, ತೊಗರಿ ಆಯಿತು, ಕಡ್ಲಿ, ಜೋಳ. ಆದಷ್ಟು ಮಟ್ಟಿಗೆ ಎಷ್ಟು ವಿಡಿಯೋಗಳು ಸಾಧ್ಯ ಆಗುತ್ತೆ ವಿಡಿಯೋದಲ್ಲಿ ಅಷ್ಟು ಮಾತ್ರ ನಿಮ್ಗೆ ತೋರ್ಸನ್ ಪಟ್ಟಿದ್ದೀನಿ. ನೀವು ಇದನ್ನು ನೋಡ್ಬೋದು ಕ್ಲಿಯರಿಟಿಯಾಗಿ ಹಾಗೂ ಹೈ ಸ್ಪೀಡ್ ಇರ್ತಕ್ಕಂಥದ್ದಾಗಲಿ ಇದರಲ್ಲಿ ನೀವು ಪ್ರತಿಯೊಂದು ವಿಡಿಯೋದಲ್ಲಿ ನೋಡ್ಬೋದು.
ಕರ್ನಾಟಕದಲ್ಲಿ ಯಾವುದೇ ಮೂಲೆಗಾದರೂ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯು ನಮ್ಮ ಹತ್ರ ಇದೆ. ನಿಮ್ಮ ಮನೆ ಬಾಗಿಲವರೆಗೂ ನೀವು ಈ ಮಿಷನನ್ನು ಆರಾಮದಿಂದ ತಗೊಂಡು ಹೋಗುವಂತಹ ವೆಹಿಕಲ್ಗಳು ನಮ್ಮ ಹತ್ರ ಅವೈಲೇಬಲ್ ಇವೆ. ಆದರೆ ಇದರ ಚಾರ್ಜಸ್ಸು ಕಸ್ಟಮರ್ ತರಪಿರುತ್ತದೆ. ಹಾಗೂ ಇದರ ಸರ್ವಿಸಿಂಗು ಯಾವ ರೈತರಿಗೆ ಗೊತ್ತಿಲ್ಲ ಅಂದರೂ ಏನು ಅಭ್ಯಂತರ ಇಲ್ಲ. ಫಸ್ಟ್ ಬಾರ್ ಮಿಷಿನ್ ತೊಗೊಂಡಿರೋ ಅಭ್ಯಂತರ ಇಲ್ಲ. ಇದ್ರ ಮೇಲ್ಗಡೆ ಎಲ್ಲ ಹೆಲ್ಪ್ಲೈನ್ ನಂಬರ್ ಇವೆ. ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ಕೇಳ್ಬೋದು. ಹಾಗೂ ನಿಮಗೆ ಗೊತ್ತೇ ಆಗಿಲ್ಲ ಅಂದರೂ ಮೇಸ್ತ್ರಿಗಳು ಬಂದು ಸರ್ವಿಸ್ ನಿಮ್ಮದ ಫೀಲ್ಡ್ನಲ್ಲೇ ಬಂದು ಸರ್ವಿಸ್ ಕೊಡುವಂಥ ವ್ಯವಸ್ಥೆಯು ನಮ್ಮಲ್ಲಿ ಇದೆ. ಆದ ಕಾರಣ ತಾವು ರೈತರು ಎಲ್ಲೇ ಮಿಷಿನ್ನ ತಗೊಳ್ಳಿ, ಯಾಕಂದರೆ ಹಗಲೇ ಮುಗಲೇ ತೊಗೊಳಕ್ಕೆ ಆಗಂಗಿಲ್ಲ. ಒಂದೇ ಸಾರಿ ಮಿಷಿನ್ ತೊಗೊಳ್ಳೋದಿರುತ್ತದೆ. ನೋಡಿ ಬಂದು ಶೋರೂಮ್ನಲ್ಲಿ ನಿಮಗೆ ಖುದ್ದಾಗಿ ನೋಡ್ರಿ, ಹೆವಿ ಆಗಲಿ ಪ್ರತಿಯೊಂದು ಇದರಲ್ಲಿ ಇರ್ತಕ್ಕಂಥ ನ್ಯೂ ಟೆಕ್ನಾಲಜಿಯನ್ನು ನೋಡ್ಕೊಂಡು ನಿಮ್ಗೆ ಇಷ್ಟವಿದ್ದಲ್ಲಿ ಮಿಷಿನನ್ನು ತಗೋಬಹುದಂತ ತಿಳಿಸಿಪಡಿಸಲಾಗಿದೆ. 2024ರ ಮಾಡೆಲ್ದಲ್ಲಿ BKT ಕಂಪನಿಯ ಟೈರನ್ನು ನಾವು ಕೊಡಲಾಗುತ್ತದೆ. ಯಾಕೆಂದರೆ ನಿಮಗೂ BKT ಕಂಪನಿದು ಏನು ಒರಿಜಿನಲ್ ಟೈರ್ ಇರುತ್ತೆ ಅಲ್ಲ, ನಿಮ್ಗೆ ಗೊತ್ತೇ ಇದೆ, ಕಾಸ್ಟ್ಲಿ ಟೈರ್ ಇರ್ತದೆ. ಹಾಗಾಗಿ ಕಂಪ್ನಿ ನಿಮಗೆ ಈ ಸಲ 2024ರಲ್ಲಿ BKT ಕಂಪನಿಯ ಟೈರನ್ನು ಕೊಡಲಾಗುತ್ತೆ. ಹಾಗೂ ಇದರ ಜೊತೆಯಲ್ಲಿ 3 ಕಟ್ರ್ ಎಕ್ಸ್ಟ್ರಾ ಕೊಡ್ತೇವೆ. ಒಂದು ಡ್ರಮ್ನಲ್ಲಿರುತ್ತದೆ. ಇದರಿಂದ ನಿಮಗೆ ಮಲ್ಟಿ ಕ್ರಾಪ್ಗಳನ್ನು ರಾಶಿ ಮಾಡಬಹುದು. ದೂರ ಇರ್ತಕ್ಕಂಥ ರೈತರು ಈ ಥರ ಟೋಚಿಂಗ್ ಮಾಡ್ಕೊಂಡು ನಿಮ್ಮ ಮನೆಯವರೆಗೆ ತಲುಪಿಸುವ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯೂ ಇದೆ. ನೋಡಿರಲ್ಲ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನನಗಾದಷ್ಟು ಮಟ್ಟಿಗೆ ವಿಡಿಯೋಗಳನ್ನು ನಿಮಗೆ ತೋರಿಸಲು ಪ್ರಯತ್ನ ಪಟ್ಟಿದ್ದೇನೆ. ಇದರಿಂದ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಬೇಕೆಂದೆನಿಸುತ್ತಿದ್ದರೆ ಈ ತೆಳಗ ಕಂಡ ನಂಬರ್ಗೆ ಕಾಲ್ ಮಾಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಧನ್ಯವಾದಗಳು.